ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಸದ್ದಿಲ್ಲದೆ ಸಾಗಿದೆ ಹಿಡಕಲ್ ಡ್ಯಾಂದಿಂದ ಧಾರವಾಡಕ್ಕೆ ನೀರೆತ್ತುವ ಪೈಪ್ಲೈನ್ ಕಾಮಗಾರಿ. ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಗಳಿಗೆ ಸ್ಥಳೀಯ ರೈತರ ಮುಖಂಡರ ವಿರೋಧದ ನಡುವೆ ಕಾಮಗಾರಿ ಮುಂದುವರೆದಿದೆ ಎನ್ನುವ ಆರೋಪ ಕೇಳಿಬಂದಿದೆ. ನಮಸ್ಕಾರ ವೀಕ್ಷಕರೇ, ನಾವು ಈಗ ರಾಜ ಲಖಮಗೌಡ ಜಲಾಶಯ ಹಿಡಕಲ್ ಡ್ಯಾಮ್ದಲ್ಲಿದ್ದೀವಿ. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸೇರಿ ಜಿಲ್ಲೆಯ ಯಾವ ಕೈ ನಾಯಕರ ಗಮನಕ್ಕೆ ತರದೆ ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಒಯ್ಯುವ ಕಾರ್ಯ ಮಾಡಲಾಗುತ್ತಿದೆ ಎನ್ನುವ ಮಾತು ಕೇಳಿಬರುತ್ತಿದೆ.
ಹುಕ್ಕೇರಿ ತಾಲೂಕಿನಲ್ಲಿ ಹಿಡಕಲ್ ಡ್ಯಾಮ್ ಇದ್ದು, ಆದ ಕಾರಣ ಹುಬ್ಳಿ ಧಾರವಾಡ ನೀರ ಒಯ್ಯುವಂಥ ಬಿಡುಗಡೆಯನ್ನು ಮಾಡಿದ್ದೀರಿ. ಅದನ್ನು ತಡೆ ಹಿಡಿದು ನಮ್ಮ ಹುಕ್ಕೇರಿ ತಾಲೂಕು ಕುಡಿ ನೀರಿಂದಾಗಲಿ ನೀರಾವರಿ ಆಗಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಯಾವುದೂ ಆಗಿಲ್ಲ. ಅಭಿವೃದ್ಧಿ ಮಾಡ್ಬೇಕಂತ ನಮ್ಮದು ಎಲ್ಲ.
ಈ ಯೋಜನೆ ಬಗ್ಗೆ ಜಿಲ್ಲಾ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ಏನು ಹೇಳಿದ್ದಾರೆ ಒಮ್ಮೆ ಕೇಳಿ.
ಒಂದು ವೇಳೆ ಅದಕ್ಕೇನಾರ ರಿಸರ್ವ್ ಇಟ್ಟಿದ್ರೆ ಕಷ್ಟ. ಡ್ಯಾಮ್ನಲ್ಲಿ ಕುಡಿಯುವ ನೀರಿಗೆ, ನೀರಾವರಿಗೆ ಅಥವಾ ಇಂಡಸ್ಟ್ರಿಗೆ ಏನಾರ ರಿಸರ್ವ್ ಅಂತ ಅದು ಏನಾರ ಇತ್ತಂದರೆ, ಸೊ ಆ ಮೇಲೆ ಕ್ಲೇಮ್ ಮಾಡ್ತಿದ್ದಾರೆ ಅವರು. ಅಂದ್ರೆ ಅವ್ರು ಹೇಳೋದು ನಮ್ಗೆ ಇಷ್ಟು ಈ ಡ್ಯಾಮ್ನಿಂದ ನೀವು ಇಂಡಸ್ಟ್ರಿ ಕೊಡ್ಬೇಕು ನೀವು ಅನ್ನೋ ಕಾಯ್ದೆ ಇದೆ ಅಂತ ಅವ್ರು ಹೇಳ್ತಾರೆ. ಆ ಕಾಯ್ದೆ ಬಗ್ಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀವಿ.
ಬಟ್ ಕಾಂಗ್ರೆಸ್ ಪಕ್ಷದ
ಸರ್, ಅದು ಕೂಡ ಅಷ್ಟು ಅಷ್ಟು ನೀರು ಹೋದ್ರೆ ಸರ್, ಈಗ ಇಲ್ಲೇ ಸಾಕಷ್ಟು ಮ- ಮಳೆ ಆಗಲಿಲ್ಲ ಅಂದ್ರೆ ಇಲ್ಲಿ ಈ ಭಾಗದ ಕುಡಿ
ಅದನ್ನ ನಮ್ಮ ಡಿಸಿಷನ್ ಅಲ್ಲ, ಸರ್ಕಾರ ಯಾವಾಗ ಮಾಡಿದ ಡಿಸಿಷನ್ ಅದು. ಒಂದು ಯಾವುದೇ ಅಣೆಕಟ್ಟು ನಿರ್ಮಾಣ ಆದರೆ ಇದರಲ್ಲಿ ಇಷ್ಟು ಪಾಲು ಅಂತ ಹಂಚಿಕೆ ಮಾಡ್ತಾರೆ. ಹಂಗೇನಾರ ಇಂಡಸ್ಟ್ರಿಗೆ ಇದ್ದರೆ ಚೆಕ್ ಮಾಡಬೇಕಾಗ್ತದೆ.
ಅದಕ್ಕೆ ಸರ್, ತಮಗೆ ತಾವು ತಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ತಾವು ವಿರೋಧ ವ್ಯಕ್ತಪಡಿಸ್ತೀರಾ ಸರ್?
ನನಗೆ ಅದ್ರ ಬಗ್ಗೆ ಅದೇ ನೋಡಿಲ್ಲ ನಾ. ಅದು ಕಾಯ್ದೆ ಇದೆ ಅಂತ ಅವ್ರು ಹೇಳ್ತಾರೆ. ನಿಮ್ಮ ಡ್ಯಾಮ್ನಲ್ಲಿ ಇಷ್ಟು ಇಂಡಸ್ಟ್ರಿ ಕೊಡ್ಬೇಕಂತ ಅವ್ರು ಯಾರೋ ಇಂಡಸ್ಟ್ರಿ ಅವ್ರ ವಾದ. ಐವತ್ತು ಟಿ ಎಮ್ ಸಿಯಲ್ಲಿ ನಮಗೆ ಇಷ್ಟು ಸಮ್ ಪರ್ಸೆಂಟೇಜ್ ನಾವು ಇಂಡಸ್ಟ್ರಿ ಕೊಡಬೇಕು, ಅದಕ್ಕೆ ತಗೊಳ್ತಾರೆ ಅವರು. ಆ ಕಾನೂನು ನೋಡಿಲ್ಲ ನಾವು, ನೋಡ್ತೀವಿ, ಚೆಕ್ ಮಾಡ್ತೀವಿ. ನಿನ್ನೆ ಡಿ ಸಿ ಅವ್ರ ಹೇಳಿದ್ದೀವಿ,
ಹಾಗಿದ್ರೆ ಬಂದ್ ಮಾಡಿಸ್ತೀರಿ ಸರ್?
ನೋಡೋಣ. ಅದು ಅದರಲ್ಲಿ ಏನು ಹೇಳಿದೆ ಕಾನೂನಲ್ಲಿ, ಮತ್ತು ಮೇನ್ ಕಾನೂನಲ್ಲಿ ಇದ್ರೆ ಮತ್ತೆ ಸಿ ಎಮ್ ಅಂತಲೇ ಹೋಗ್ಬೇಕಾಗ್ತದೆ. ಸೊ ಈ ಹೆಂಗೆ ಏನು ಮಾಡೋದು ಚರ್ಚೆ ಮಾಡಲೇಬೇಕಾಗತ್ತೆ.
ಸಿ ಎಂ ಜೊತೆ ಚರ್ಚೆ ಮಾಡ್ತೀರಿ ಸರ್ ವಿಷಯ?
ಯಾಕಂದ್ರೆ ನನ್ನ ವ್ಯಾಪ್ತಿಗೆ ಬರೋಲ್ಲ ಅದು, ಯಾಕಂದರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅದು. ಸೊ ಆ ಸಚಿವರ ಜೊತೆ ಚರ್ಚೆ ಮಾಡಬೇಕಾಗ್ತೈತೆ. ಚರ್ಚೆ ಮಾಡಿ ನಮ್ಮ ಜಿಲ್ಲೆಗೆ ಏನು ಅನುಕೂಲ ಆಗ್ತದೆ ಅದನ್ನು ಮಾಡೋಂಥ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಆಲ್ರೆಡಿ ನಮ್ಮಲ್ಲಿ ಇಂಡಸ್ಟ್ರಿಗಳಿಗೆ ನೀವು ನೀರು ಕೊಡೋದಿರಿ. ಈಗ ಈಗ ಶುಗರ್ ಫ್ಯಾಕ್ಟ್ರಿ ಯಾವುದು, ಮತ್ತು ಇದನ್ನ ಇಟ್ಕೊಂಡು ಮತ್ತೆ ಅವ್ರು ಎಕ್ಸ್ಟ್ರಾ ಅದನ್ನು ತೊಗೊಳೋದು.
ಇಲ್ಲ, ಅದನ್ನು ನೋಡಿ ಅದರಲ್ಲಿ ಕಾಯ್ದೆ ಇದೆ ಒಂದು, ಇಷ್ಟನ್ನೇ ಇಂಡಸ್ಟ್ರಿ ಕೊಡಬೇಕಂತ ಲೆಕ್ಕ ತೆಗಿಬೇಕು. ಈಗ ಇಂಡಸ್ಟ್ರಿ ಅವ್ರು ಎಷ್ಟು ಯೂಸ್ ಮಾಡ್ತಿದ್ದಾರೆ, ಬಾಕಿ ಅಷ್ಟೇನು ಉಳಿದಿದೆಯಾ, ಸೊ ಅದ್ರ ಮೇಲೆ ಲೆಕ್ಕಾಚಾರ.
ಹ್ಞೂ.
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಚರ್ಚೆ ಡಿ ಸಿ ಅವ್ರಿಗೆ ಹೇಳಿದ್ದೀವಿ, ಅದ್ರ ಬಗ್ಗೆ ಚರ್ಚೆ ಮಾಡಿ
ಸರ್, ಈ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ತಾವು ಏನು?
ಹೇಳಿದ್ರೆ ನಿನ್ನೆ ಹೇಳಿದೆ, ಸ್ಪಷ್ಟವಾಗಿ ಹೇಳಿದ್ದೀವಿ. ಅದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ನಡೀತಾ ಇದೆ. ಸೊ ಅದಕ್ಕೇನೋ ಒಂದು.